ಮದುವೆಯ ಬಳಿಕ ಇದೀಗ ಮೊದಲ ಬಾರಿ ಜಯಂತ್ ತನ್ನ ಒಂದು ತವರು ಮನೆಗೆ ಬಂದಿದ್ದಾನೆ. ಸ್ವತಃ ಜಾನ್ವಿಯನ್ನು ಕೂಡ ಕರ್ಕೊ ಬಂದಿದ್ದಾನೆ. ಹಬ್ಬದ ಪ್ರಯುಕ್ತ ಮನೆಯವರು ಎಲ್ಲರಿಗೂ ಕೂಡ ಒಂದು ಉಡುಗೆಯನ್ನು ಕೂಡ ತಗೊಬಂದಿದ್ದಾನೆ. ಇದೆಲ್ಲ ಯಾಕೆ ತಗೊಬಂದ್ರೆ ಅಳಿಯಂದ್ರೆ ಅಂತ ಜಾನ್ವಿ ಅವರ ತಂದೆ ಕೂಡ ಕೇಳ್ತಾರೆ. ಆದರೂ ಕೂಡ ತಗೊಬಂದು ಕೊಡ್ತಾನೆ. ತುಂಬಾ ಅಂದ್ರೆ ತುಂಬಾನೇ ಖುಷಿಯಾಗಿದ್ದಾಳೆ ಜಾನ್ವಿ. ಯಾಕೆಂದ್ರೆ ಇದೀಗ ಮದುವೆ ಬಳಿಕ ಫಸ್ಟ್ ಟೈಮ್ ಮನೆಗೆ ಬಂದಿರೋದು, ತವರು ಮನೆಗೆ, ತನ್ನ ಒಂದು ಮನೆಗೆ ಬಂದಿರೋದು. ಜಯಂತ್ಗೆ ಒಂದು ರೀತಿಯಲ್ಲಿ ಮುಜುಗರ ಆದರೂ ಕೂಡ ಕರ್ಕೊ ಬಂದಿದ್ದಾನೆ. ಆತನಿಗೆ ಒಂದು ಮನೆ ಆಗಿರ್ಬೋದು, ಇಂಥ ಒಂದು ವಾತಾವರಣ ಎಲ್ಲವೂ ಕೂಡ ಇಷ್ಟ ಆಗೋದಿಲ್ಲ. ಜೊತೆಗೆ ಅವರ ಒಂದು ಪದ್ಧತಿಗಳು ಕೂಡ ಇಷ್ಟವಾಗೋದಿಲ್ಲ ಜಯಂತ್ಗೆ. ಆದರೂ ಕೂಡ ಅನುಸರಿಸ್ಕೊಂಡು ಜಾನ್ವಿಗೋಸ್ಕರ ಬಂದಿದ್ದಾನೆ. ಮುಂದೆ ಏನು ಪ್ಲಾನ್ ಮಾಡ್ತಾನೆ ಜಯಂತ್ ಅಂತ ಅಭಿಮಾನಿಗಳು ಸಹ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಅದರ ಒಂದು ವರ್ತನೆ ತುಂಬಾನೇ ವಿಭಿನ್ನವಾಗಿದೆ, ತುಂಬಾನೇ ವಿಚಿತ್ರವಾಗಿಯೂ ಕೂಡ ಇದೆ. ಹೀಗಾಗಿ ಅಭಿಮಾನಿಗಳಿಗೆ ಈಗಲಿಂದಲೇ ಡೌಟ್ ಶುರುವಾಗಿದೆ, ಆತ ಯಾವ ರೀತಿ ಮುಂದೆ ನಡ್ಕೋತಾನೆ, ಯಾವ ರೀತಿ ಜಾನ್ವಿಗೆ ಹಿಂಸೆ ಕೊಡ್ತಾನೆ, ಚಿತ್ರಹಿಂಸೆ ಏನಾದರೂ ಕೊಡ್ತಾನೆ ಏನು ಅಂತ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾನೇ ಜಾನ್ವಿಯ ಮೇಲೆ ಅನುಮಾನ ಪಡ್ತಾನೆ. ಫೋನಲ್ಲಿ ಮಾತಾಡ್ತಿದ್ರೆ ಅನುಮಾನ ಪಡ್ತಾನೆ. ಅಂದ್ರೆ ಮನೇಲಿರುವಂಥ ಟೈಮ್ನಲ್ಲೂ ಕೂಡ ಅಷ್ಟೇ ಡೋರ್ ಲಾಕ್ ಮಾಡ್ಕೊಂಡು ಹೋಗ್ತಾನೆ. ಸಿಸಿ ಕ್ಯಾಮ್ರಾ ಆಗಿರ್ಬೋದು, ಮೈಕನ್ನು ಅಳವಡಿಸಿದ್ದಾನೆ. ಸೊ ಈ ರೀತಿ ಒಂದರ ನಂತರ ಒಂದು ಜಾನ್ವಿಗೆ ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಎಲ್ಲ ರೀತಿಯ ಒಂದು ಬಂದೋಬಸ್ತನ್ನ ಮಾಡಿಬಿಟ್ಟಿದ್ದಾನೆ. ಎಲ್ಲೂ ಕೂಡ ಆಚೆ ಹೋಗ್ಬಾರದು ಎನ್ನುವಂಥ ನಿರ್ಧಾರವನ್ನು ಕೂಡ ತಗೊಂಡಿದ್ದಾನೆ. ಜೊತೆಗೆ ಯಾರಾದರೂ ತೊಂದರೆ ಮಾಡಿದ್ರು ಕೂಡ ಅಷ್ಟೇ ಅವರ ಒಂದು ಕಥೆಯನ್ನು ಕೂಡ ಮುಗಿಸುವ ಹಂತಕ್ಕೆ ಕೂಡ ಹೋಗ್ಬಿಡ್ತಾನೆ ಜಯಂತ್. ಸೊ ಅಷ್ಟರ ಮಟ್ಟಿಗೆ ಒಂದು ವಿಚಿತ್ರ ಮನುಷ್ಯ ಒಂದು ಜಯಂತ್. ನಿಮಗೂ ಕೂಡ ಇಷ್ಟವಾಗ್ತಿದ್ದಾರೆ ಜಯಂತ್. ಜಯಂತ್ ಪಾತ್ರದ ನಿಜವಾದ ಹೆಸರು, ಇವರ ಒಂದು ನಟನೆ ಮಾಡ್ತಿದಾರಲ್ಲ, ಅವರ ನಿಜವಾದ ಹೆಸರು ದೀಪಕ್ ಅಂತ. ತುಂಬಾನೇ ಚೆನ್ನಾಗಿ ನಡೆಸ್ತಾರೆ. ಇದಕ್ಕೂ ಮುಂಚೆ ಇವರು ದಾಸ ಪುರಂದರದಲ್ಲಿ ನಡೆಸ್ತಾ ಇದ್ರು. ತುಂಬಾನೇ ಅದ್ಭುತವಾದಂಥ ನಟ. ಪ್ರತಿಯೊಬ್ಬರು ಸಹ ಇವರ ಒಂದು ನಟನೆಯನ್ನ ಮೆಚ್ಕೊಂಡಿದ್ದಾರೆ. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.